ಆ ಹುತ್ತನ ಹೊಡಿತಾರೆ ಅವರು. ಹಾರೆಯಿಂದ ಹೊಡೆದಾಗ ಹುತ್ತ ಎರಡು ಭಾಗ ಆಗಿ ಒಳಗಡೆ ಶಿವಲಿಂಗ ಕಾಣಿಸ್ಕೊಳುತ್ತೆ. ಆ ಶಿವಲಿಂಗ ಕೇಟು ಬಿದ್ದು ರಕ್ತ ಬರುತ್ತೆ. ಆ ಶಿವಲಿಂಗದಿಂದ ರಕ್ತ ಬಂದ ತಕ್ಷಣ ಅವರು ಮೂರ್ಛೆ ಹೋಗ್ತಾರೆ. ಆಗ ಅವರಿಗೆ ಈಶ್ವರ ಸ್ವತಃ ತಾನೇ ಕಾಣಿಸ್ಕೊಂಡು, ಇಲ್ಲಿ ನಾನೇ ಸ್ವ ಲೋಕ ಕಲ್ಯಾಣಾರ್ಥವಾಗಿ ಇಲ್ಲಿ ಲಿಂಗರೂಪ ಉದ್ಭವ ಆಗಿದ್ದೀನಿ, ನೀನೇನು ಗಾಬರಿ ಆಗಬೇಡ, ಎದುರುಗಡೆ ವಿಷಂ ಪ್ರಹರಿ ಅಂತ ಸೊಪ್ಪಿದೆ, ಆ ಸೊಪ್ಪನ್ನು ತಂದು ಅದನ್ನು ಅರೆದು ನನ್ನ ಲಿಂಗಕ್ಕೆ ಮೆತ್ತು ಅದಕ್ಕೆ ರಕ್ತ ನಿಲ್ಲತ್ತೆ ಮತ್ತು ಗಾಯ ವಾಸಿಯಾಗುತ್ತೆ ಅಂತ ಹೇಳ್ತಾರೆ.
ನೋಡುಗರಿಗೆಲ್ಲ ನಮಸ್ಕಾರ. ನಾನು ಸಚಿನ್. ನಾನೀಗ ಮದ್ದೂರಿನ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ವಿಶೇಷತೆಗಳು ಏನು ಅನ್ನೋದನ್ನು ಇಲ್ಲಿನ ಅರ್ಚಕರಿಂದ ಕೇಳಿ ತಿಳಿಯೋಣ.
ನನ್ನ ಹೆಸರು ಷಣ್ಮುಖ ಸುಂದರ್ ಅಂತ. ಇಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು. ನಾವು ವಂಶ ಪಾರಂಪರ್ಯಾಗಿ ಇಲ್ಲಿ ನಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀವಿ. ಸುಮಾರು ಆರು ಏಳು ತಲೆಮಾರುಗಳಾಯಿತು ನಮ್ಮ ಮನೆತನದೇ. ಇದು ಸ್ವಯಂಭೂ ವೈದ್ಯನಾಥೇಶ್ವರ ಅಂತ ಹೇಳಿ ಮದ್ದೂರಿಂದ ಒಂದು ಐದು ಕಿಲೋಮೀಟರ್ ದೂರ ಬರುತ್ತೆ. ಮದ್ದೂರು ಟೌನಿಂದ ಐದು ಕಿಲೋಮೀಟರ್ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ವೈದ್ಯನಾಥಪುರ ಅಂತ ಆಗಿದೆ. ಇದು ಇದರ ಸ್ಥಳ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಇದು ಸ್ವಯಂಭೂ ಲಿಂಗ. ಹಿಂದೆ ಇದು ನಗರಪಟ್ಟಣ ಅಂತ ಹೇಳಿ ಗ್ರಾಮ ಇತ್ತು ಎರಡು ಸಾವಿರ ವರ್ಷಗಳ ಹಿಂದೆ. ಇಲ್ಲಿ ಒಬ್ಬರು ಪಾಳೆಗಾರರು ಆಳ್ವಿಕೆ ನಡೆಸ್ತಾಯಿದ್ರು. ಅವರೊಂದು ಗೋಶಾಲೆಯನ್ನು ಇಟ್ಕೊಂಡಿದ್ರು. ಆ ಗೋಶಾಲೆಯಲ್ಲಿ ಹಸುಗಳನ್ನ ಸಾಕೊಂಡಿದ್ರು. ಆ ಹಸುಗಳೆಲ್ಲ ಪ್ರತಿನಿತ್ಯ ಇಲ್ಲಿ ಕಾಡಿಗೆ ಬಂದು ಬರ್ತಾಯಿದ್ವು ಹುಲ್ಲು ಮೇಯಕ್ಕೆ. ಅದರಲ್ಲಿ ಒಂದು ಹಸು ಬಂದು ಇಲ್ಲಿ ಗಿಡದ ಮಧ್ಯದಲ್ಲಿ ಹಾಲನ್ನು ಕೊಡ್ತಾ ಹೋಗ್ತಾಯಿತ್ತು. ಇದೇ ರೀತಿ ಸುಮಾರು ದಿವಸ ನಡೀತು. ಆಮೇಲೆ ಒಂದು ದಿವಸ ಪಾಳೆಗಾರಲ್ಲಿ ಅರಮನೆಯಲ್ಲಿ ಗೋಶಾಲೆಯಲ್ಲಿ ಹಾಲು ಕರಿಯೋದು ಬಂದು ನೋಡ್ತಾರೆ. ಆವಾಗ ಭಟ್ರನ್ನ ಕೇಳ್ತಾರೆ, ಈ ಹಸು ಯಾಕೆ ಹಾಲು ಕೊಡ್ತಾಯಿಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅಲ್ಲಿ ಕಾಡಿನ ಮಧ್ಯದಲ್ಲಿ ಅದು ಹೋಗಿ ಹೋಗಿ ಹಾಲು ಕೊಡ್ತಾಯಿದೆ ಅಂತ ಹೇಳ್ತಾರೆ. ಆವಾಗ ಅವರಿಗೆ ಅನುಮಾನ ಬಂದು ಮಾರನೇ ದಿವಸ ಅವರೇ ಬಂದು ಗೋವುಗಳ ಜೊತೆ ಬರ್ತಾರೆ. ಅದು ಇವ್ರ ಕಣ್ಣು ತಪ್ಪಿಸಲ್ಲಿ ಒಂದು ಗಿಡದ ಮಧ್ಯದಲ್ಲಿ ಹೂ ಹಾಲೆರಿತಾ ಇರುತ್ತೆ. ಆ ಒಂದು ತಕ್ಷಣ ಅವರಿಗೆ ಅನುಮಾನ ಬರುತ್ತೆ. ಅವರೇ ಬಂದು ಆ ಗಿಡಗಳನ್ನ ಕಡಿದಾಗ ಒಳಗಡೆ ಒಂದು ದೊಡ್ಡ ಹುತ್ತ ಇರುತ್ತೆ. ಆ ಹುತ್ತನ ಹೊಡಿತಾರೆ ಅವರು. ಹಾರೆಯಿಂದ ಹೊಡೆದಾಗ ಹುತ್ತ ಎರಡು ಭಾಗ ಆಗಿ ಒಳಗಡೆ ಶಿವಲಿಂಗ ಕಾಣಿಸ್ಕೊಳುತ್ತೆ. ಆ ಶಿವಲಿಂಗ ಕೇಟು ಬಿದ್ದು ರಕ್ತ ಬರುತ್ತೆ. ಆ ಶಿವಲಿಂಗದಿಂದ ರಕ್ತ ಬಂದ ತಕ್ಷಣ ಅವರು ಮೂರ್ಛೆ ಹೋಗ್ತಾರೆ. ಆಗ ಅವರಿಗೆ ಈಶ್ವರ ಸ್ವತಃ ತಾನೇ ಕಾಣಿಸ್ಕೊಂಡು, ಇಲ್ಲಿ ನಾನೇ ಸ್ವ ಲೋಕ ಕಲ್ಯಾಣಾರ್ಥವಾಗಿ ಲಿಂಗರೂಪ ಉದ್ಭವ ಆಗಿದ್ದೀನಿ, ನೀನೇನು ಗಾಬರಿ ಆಗಿಬಿಡ, ಎದುರುಗಡೆ ವಿಷಂ ಪ್ರಹರಿ ಅಂತ ಸೊಪ್ಪಿದೆ, ಆ ಸೊಪ್ಪನ್ನು ತಂದು ಅದನ್ನು ಅರೆದು ನನ್ನ ಲಿಂಗಕ್ಕೆ ಮೆತ್ತು ಅದಕ್ಕೆ ರಕ್ತ ನಿಲ್ಲತ್ತೆ ಮತ್ತು ಗಾಯ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ನನ್ನ ಗಾಯಕ್ಕೆ ನಾನೇ ಔಷಧಿ ಹೇಳಿ ವಾಸಿ ಗಾಯ ವಾಸಿ ಮಾಡ್ಕೊಂಡಿದ್ದರಿಂದ ನನಗೆ ವೈದ್ಯನಾಥೇಶ್ವರ ಅಂತ ನಾಮಕರಣ ಮಾಡಿ ಈ ಗ್ರಾಮಕ್ಕೆ ವೈದ್ಯನಾಥಪುರ ಅಂತ ಹೆಸರಿಡು ಅಂತ ಹೇಳ್ತಾರೆ. ಮತ್ತು ಯಾರು ಈ ಶಿಂಷಾ ನದಿಯಲ್ಲಿ, ಇಲ್ಲೇ ಶಿಂಷಾ ನದಿ ಹರಿತಾ ಇದೆ, ಈ ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಲೆ ಪ್ರದಕ್ಷಿಣೆ ಮಾಡಿ ನನ್ನ ಈ ಹುತ್ತದ ಪ್ರಸಾದನ ಸ್ವೀಕರಿಸ್ತಾರೋ ಅವರಿಗೆ ಸರ್ವ ರೋಗಗಳು ಹೋಗಲಿ ಅಂತ ಹೇಳಿ ಪ್ರತೀತಿ ಮಾಡ್ತಾರೆ. ಆ ಪ್ರತೀತಿ ಹೇಳ್ತಾರೆ. ಅದರಂತೆ ಮಾರನೇ ದಿವಸ ಎಚ್ಚೆತ್ತು ಪಾಳೆಗಾರರು ಬಂದು ಆ ಹುತ್ತನ್ನೆಲ್ಲ ತೆಗೆದು ಆ ಲಿಂಗಕ್ಕೆ ವಿಷಪ್ರಹರಿ ಸೊಪ್ಪು ಹಾಕಿ ಪಟ್ಟು ಮಾಡಿ ರಕ್ತ ನಿಲ್ಲುತ್ತೆ. ಆನಂತರ ಒಂದು ಆಲಯವನ್ನು ಕಟ್ಟಿಸಿ ನಿತ್ಯ ಪೂಜೆಗೆ ವ್ಯವಸ್ಥೆ ಮಾಡ್ತಾರೆ. ಆನಂತರ ಬಂದಂಥ ಹೊಯ್ಸಳರು, ಚೋಳರು, ಗಂಗರಾಜರು ಎಲ್ಲರೂ ಒಂದೊಂದು ಅಂಕಣ ಕಟ್ಟಿ ದೇವರಿಗೆ ನಿರಂತರ ಸೇವೆ ನಡೆಯೋ ಥರ ಮಾಡಿದ್ದಾರೆ. ಇವಾಗಲೂ ಹೀಗೆ ಆ ಪ್ರತೀತಿ ಹಾಗೇ ಇದೆ. ಪ್ರತಿ ಯಾರೇ ಭಕ್ತರು ಬಂದರೆ ಇಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮಾಡಿ ಈ ಚರ್ಮ ಕಾಯಿಲೆ, ಆರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ನಾವು ಕೊಡತಕ್ಕಂಥ ಹುತ್ತದ ಪ್ರಸಾದನ ಸ್ವೀಕರಿಸ್ತಾರೆ. ಅದನ್ನು ಸ್ವೀಕರಿಸಿ ಒಂದು ಐದು ವಾರದಲ್ಲಿ ಅದು ಅವರಿಗೆ ಸಂಪೂರ್ಣವಾಗಿ ಗುಣವಾಗುತ್ತೆ. ಇದು ಇಂದಿಗೂ ಪ್ರತೀತಿ ನಡ್ಕೊಂಬಂದಿದೆ. ಈಗಲೂ ಒಳಗಡೆ ಹುತ್ತ ಇದೆ, ಹುತ್ತ ಇದೆ ಮತ್ತು ಸರ್ಪ ಸಂಚಾರ ಇರೋದ್ರಿಂದ ನಾವು ಬೆಳಗ್ಗೆ ಮಡಿಯಲ್ಲಿ ಪೂಜೆ ಮಾಡ್ತೀವಿ. ಬೆಳಗ್ಗೆ ಏಳರಿಂದ ಒಂಬತ್ತು ಮತ್ತು ಸಂಜೆ ಆರರಿಂದ ಏಳು ಆ ಟೈಮಲ್ಲಿ ಮಾತ್ರ ಅರ್ಚನೆ ವಿಶೇಷ ಸೇವೆಗಳಿರುತ್ತೆ. ಆ ನಂತರ ಬಂದವರಿಗೆ ಬರೀ ದರ್ಶನ ಇರುತ್ತೆ. ಏನಾದರೂ ಚರ್ಮದ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಏನಾದರೂ ಇದ್ದರೆ ಅದು ದೇವರ ಪ್ರಸಾದ ಕೊಡ್ತೀವಿ. ಆ ಪ್ರಸಾದ ಸ್ವೀಕರಿಸದೆ ವಾಸಿಯಾಗುತ್ತೆ ಅಂತ ಪ್ರತೀತಿ.
ಸುತ್ತಮುತ್ತ ಮತ್ತೆ
ಹಾಂ, ಸುತ್ತ ಹಿಂಭಾಗದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ಪರಶುರಾಮರು ಬಂದು ಯಾಗ ಮಾಡಿದ ಸ್ಥಳ. ಮತ್ತು ಪರಶುರಾಮರೇ ಇಲ್ಲಿ ಭಕ್ತಗಳ ಭಕ್ತರ ಸಂಕಷ್ಟ ನಿವಾರಣೆಗಾಗಿ ಒಂದು ಹೋಮವನ್ನು ಮಾಡಿ ಅಲ್ಲಿ ಹಿಂದೆ ಸೂರ್ಯನಾರಾಯಣನ ಸ್ಥಾಪನೆ ಮಾಡಿದ್ದಾರೆ. ಆಯಾ ಅದೇ ಸ್ಥಳದಲ್ಲಿ ಹೋಮ ಮಾಡಿದ್ದರಲ್ಲಿ ಸ್ಥ ಸೂರ್ಯನಾರಾಯಣ ಸ್ಥಾಪನೆ ಮಾಡಿ ಸರ್ವ ರೋಗಗಳು ಹೋಗಲಿ ಅಂತೇಳಿ ಸೂರ್ಯನಾರಾಯಣನ ಪ್ರತಿಷ್ಠೆ ಮಾಡಿದ್ದಾರೆ. ಮತ್ತು ಪರಶುರಾಮರ ವಿಗ್ರಹ ಇಲ್ಲೇ ಸಿ ಈಶ್ವರನ ಸನ್ನಿಧಿಯಲ್ಲೇ ಇದೆ. ನಂತರ ಬಂದಂಥ ಮೈಸೂರು ಮಹಾರಾಜರು ಶ್ರೀ ಪಾರ್ವತಿ ದೇವಿನ ಪ್ರತಿಷ್ಠೆ ಮಾಡಿ ಒಂದು ಹೊರಗಡೆ ಚಂದ್ರಶಾಲೆಯನ್ನು ಕಟ್ಟಿಸಿದ್ದಾರೆ. ಅದು ಇಲ್ಲಿ ಐದು ಪಂಚಲಿಂಗಗಳಿದೆ. ಅದೇನೆಂದರೆ ತಲಕಾಡು ಪಂಚಲಿಂಗ ದರ್ಶನ ಬರುತ್ತಲ್ಲ, ಅವಾಗ ಎಲ್ಲ ಎಲ್ಲ ಒಂದೇ ಕಡೆ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಐದು ಲಿಂಗಗಳನ್ನ ಪರಶುರಾಮರ ಕಾಲದಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಇದು ಪಾತಾಳೇಶ್ವರ, ಮರಳೇಶ್ವರ, ಸೈಕನೇಶ್ವರ ಮತ್ತು ಮಲ್ಲಿಕಾರ್ಜುನ, ಪ್ರಧಾನ ವೈದ್ಯನಾಥೇಶ್ವರ, ಐದು ಲಿಂಗಗಳು ಇಲ್ಲೇ ಇದೆ. ಅಲ್ಲಿಗೆ ಹೋಗೋಕ್ಕಾಗದೇ ಇದ್ದವ್ರು ಬಂದು ಇಲ್ಲೇ ಐದು ಲಿಂಗಗಳನ್ನ ದರ್ಶನ ಮಾಡ್ತಾರೆ.
ಈ ದೇವಸ್ಥಾನದ ಸಮಯ ಏನಿರುತ್ತೆ?
ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದೂವರೆ ತನಕ ಇರುತ್ತೆ, ಮತ್ತು ನಾಲ್ಕರಿಂದ ಏಳು ಗಂಟೆ ತನಕ ಇರುತ್ತೆ. ಮತ್ತು ಅರ್ಚನೆ ಪೂಜೆ ಸೇವೆಗಳೆಲ್ಲ ಬೆಳಗ್ಗೆ ಏಳರಿಂದ ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಮುಗಿಯುತ್ತೆ.
ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ಯಾರಲ್ಲಿ ಬ ಬೇರೆ ಊರಿಂದ ಬರೋರಾದರೆ
ಹಾಂ, ಅದೇ ಇಲ್ಲಿ ನಮ್ಮ ದೇವಸ್ಥಾನದ ನಂಬರ್ ಇತ್ತು ತೊಂಬತ್ತೊಂಬತ್ತು ನಾನ್ನೂರ ಐವತ್ತೊಂದು ಮೂರು ಸೊನ್ನೆ ಐವತ್ನಾಲ್ಕು.
ಹೆಸರು ದೇವಸ್ಥಾನ
ದೇವಸ್ಥಾನದ ಹೆಸರು ವೈದ್ಯನಾಥೇಶ್ವರ ದೇವಸ್ಥಾನ. ಮತ್ತು ಇಲ್ಲಿ ಛಾವಣಿಯಲ್ಲಿ ನವಗ್ರಹಗಳನ್ನ ಸ್ಥಾಪನೆ ಮಾಡಿದ್ದೇವೆ.
ಇದು ಯಾವ ಕಾಲದಲ್ಲಿ ಆಗಿದ್ದು?
ಅದೇ ಇದು ಚೋಳರ ಕಾಲದಲ್ಲಿದೆ.
ಕುಳ್ಳಪ್ಪ ಅಂತ. ಇದು ಬಸವ, ಇದು ವೈದ್ಯನಾಥೇಶ್ವರನ ದೇವಾಲಯದ ಬಸವ ಪಾದ ಕೊಡುತ್ತದೆ, ಮನೆ ಕೊಂಡ್ರೆ ದಾಟ್ಕೊಂಡು ಹೋಯ್ತದೆ, ಪರಿಹಾರ ಹರಕೆ ಒಪ್ಕೋತಾರೆ, ಕಾಣಿಕೆ ಕಟ್ತಾರೆ, ಅದು ಒಡವೆ ಮಾಡ್ಸಾಕ್ತಾರೆ, ಹೊಸ ಮನೆ ಗುರುಪ್ರವೇಶಕ್ಕಲ್ಲೂ ತಗೊಂಡೋಗ್ತಾರೆ ದೇವ್ರನ್ನ ಟೆಂಪೋದಲ್ಲಿ. ಇದೆಲ್ಲ ಪಾಸಾಗಿರ್ತದೆ, ಒಡವೆ ಮಾಡ್ಸಾಕಿರ್ತಾರೆ, ಸಾವಿರಾರು ಗಟ್ಟಲೆ ದುಡ್ಡು ಕಟ್ತಾರೆ, ಅದೆಲ್ಲ ಪರಿಹಾರ ಆಗ್ತದೆ. ಬಂದು ಅವರೇ ಕೇಳ್ಕೊತಾರೆ, ನೀವು ಹೇಳಿದ್ದು ಒಳ್ಳೇದಾಯ್ತು ಸ್ವಾಮಿ ನಮಗೆ ಅಂತ ಬಂದು ಬೇಡ್ಕೋತಾರೆ. ಆಯಿತು ಒಳ್ಳೇದಾಗಲಿ ಅಂತ ಹೇಳ್ಬಿಡ್ತೀವಿ. ಅದು ಮನೆ ಕೊಂಡ್ರೆ ದಾಟ್ಕೊಂಡು ಹೋಯ್ತದೆ, ಕೈ ಕೊಟ್ಟರೆ ಬ ಬಲಗಾಲು ಎತ್ತಿ ಹಿಂಗೆ ಕೈ ಮೇಲೆ ಮಡಗ್ತದೆ. ಇದೆಲ್ಲ ಇದು ಮಾಡ್ತಾರೆ ಸರ್ ಅಷ್ಟೇ.
ಶಿಂಷಾ ನದಿ.
ಸರ್ ಅದು ಹಿಂದ್ಗಡೆ.
ಹ್ಮ್.